ನಟ ಯಶ್ ತಾಯಿ ವಿರುದ್ಧ ಅಕ್ರಮ ಕಾಂಪೌಂಡ್ ನಿರ್ಮಾಣ ಆರೋಪಕ್ಕೆ ಸಂಬಂಧಪಟ್ಟಂತೆ ಹಾಸನದ ಕೆಆರ್ಪುರಂ ಪೊಲೀಸ್ ಠಾಣೆಗೆ ಯಶ್ ತಾಯಿ ಪುಷ್ಪ ಭೇಟಿಯನ್ನ ಕೊಟ್ಟಿದ್ದಾರೆ. ವಕೀಲರು ಹಾಗೂ ತಮ್ಮ ಪರ ದೂರು ನೀಡಿದಂತಹ ಸಂಬಂಧಿ ಜೊತೆ ಭೇಟಿಯನ್ನ ಕೊಟ್ಟಿದ್ದಾರೆ ಪೊಲೀಸ್ ಸ್ಟೇಷನ್ಗೆ ಯಶ್ ತಾಯಿ. ಇನ್ನು ಯಶ್ ತಾಯಿ ಪುಷ್ಪ ಅವರ ಪರ ದೂರನ್ನ ಕೊಟ್ಟಿದ್ರು ಸಂಬಂಧಿ ದುರ್ಗಾ ಪ್ರಸಾದ್. ಕಾಂಪೌಂಡ್ ತೆರವು ಮಾಡಿದ್ದ ಬಗ್ಗೆ ಯಶ್ ತಾಯಿ ಪುಷ್ಪ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನನ್ನ ಜಾಗದಲ್ಲಿ ನನ್ನ ಅನುಮತಿಯೇ ಇಲ್ಲದೆ ಕಾಂಪೌಂಡ್ ಕೆಡವಿದ್ ಹೇಗೆ, ಯಾಕೆ ಅಂತ ಪ್ರಶ್ನಿಸಿದ್ದಾರೆ. ಜೊತೆಗೆ ಪೊಲೀಸರಿಗೇನೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಮಾಡಿದ್ದಾರೆ ಯಶ್ ತಾಯಿ ಪುಷ್ಪ. ಪುಷ್ಪ ವಿರುದ್ಧ ಸೈಟ್ ಒತ್ತುವರಿ ಆರೋಪ ಕೇಳಿಬಂದಿತ್ತು. ಇದೇ ಜನವರಿ ನಾಲ್ಕರಂದು ಈ ಒಂದು ಆರೋಪವನ್ನ ಮಾಡಿದ್ದು ದೇವರಾಜ್. ಕೋರ್ಟ್ ಆದೇಶದಂತೆ ಜನವರಿ ನಾಲ್ಕರಂದು ಕಾಂಪೌಂಡ್ ಅನ್ನ ತೆರವು ಮಾಡಲಾಗಿತ್ತು. ಬೆಳ್ಳಂಬೆಳಿಗ್ಗೆ ಏಕಾಏಕಿ ಆ ಕಾಂಪೌಂಡ್ ಅನ್ನ ತೆರವು ಮಾಡಲಾಗಿತ್ತು. ಅದೇ ಸಂದರ್ಭದಲ್ಲಿ ಹನ್ನೆರಡು ಲಕ್ಷ ಖರ್ಚು ಮಾಡಿ ಆ ಕಾಂಪೌಂಡ್ ಅನ್ನ ನಾನು ಹಾಕ್ಸಿದ್ದೆ ಅಂತ ಹೇಳಿ ಈ ಕಡೆ ಪುಷ್ಪ ಅವರು ಕೂಡ ಮಾತನಾಡಿರ್ತಾರೆ. ಕೋರ್ಟ್ ಆದೇಶದನ್ವಯ ಈ ಒಂದು ಕಾಂಪೌಂಡ್ ಅನ್ನ ತೆರವು ಮಾಡಿದ್ದೀನಿ ಅಂತ ದೇವರಾಜ್ ಹೇಳಿದ್ರು. ಆದ್ರೆ ಕೋರ್ಟ್ ಆದೇಶವೇ ಕೊಟ್ಟಿಲ್ಲ, ಅದು ನನ್ನ ಜಾಗ ಅಂತ ಇಬ್ಬರೂ ಕೂಡ ವಾದ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ವಕೀಲರು ಹಾಗೂ ದೂರು ಕೊಟ್ಟಿದ್ದಂತಹ ಸಂಬಂಧಿ ದುರ್ಗಾ ಪ್ರಸಾದ್ ಜೊತೆ ಸದ್ಯಕ್ಕೆ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ದಾರೆ. ಹಾಸನದ ಕೆಆರ್ಪುರಂ ಪೊಲೀಸ್ ಠಾಣೆಗೆ ಯಶ್ ತಾಯಿ ಪುಷ್ಪ ಭೇಟಿಯನ್ನ ಕೊಟ್ಟಿದ್ದು, ವಕೀಲರು ಹಾಗೂ ತಮ್ಮ ಆಪ್ತರಾದಂತಹ ಸಂಬಂಧಿ ಜೊತೆ ಯಶ್ ತಾಯಿ ಪುಷ್ಪ ಪರ ದೂರು ನೀಡಿದ ಸಂಬಂಧಿ ದುರ್ಗಾ ಪ್ರಸಾದ್ ಜೊತೆ ಕಾಂಪೌಂಡ್ ತೆರವು ಮಾಡಿದಂತಹ ಬಗ್ಗೆ ನಟಿ ನಟ ಯಶ್ ತಾಯಿ ಪುಷ್ಪ ಇದೀಗ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪೊಲೀಸರಿಗೂ ಕೂಡ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಹಾಸನದಲ್ಲಿ ಯಶ್ ತಾಯಿ ಪುಷ್ಪ ಅಕ್ರಮ ಕಾಂಪೌಂಡ್ ನಿರ್ಮಾಣ ಆರೋಪ. ಕೆಆರ್ಪುರಂ ಪೊಲೀಸ್ ಠಾಣೆಗೆ ಆಗಮಿಸಿದ gpa holder Devaraju. Yash ತಾಯಿ ಪುಷ್ಪ ಹಾಗೂ gpa holder Devaraju ಮುಖಾಮುಖಿಯಾಗಿ ಎದುರು ಬದುರು ರೂಮ್ನಲ್ಲಿ ಪ್ರತ್ಯೇಕವಾಗಿ ಕುಳಿತಿದ್ದಾರೆ ಎರಡೂ ಕಡೆಯವರು. ಒಂದು ಕಡೆ ಅಕ್ರಮವಾಗಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ ಎನ್ನುವಂತಹ ಆರೋಪ ಯಶ್ ತಾಯಿ ಪುಷ್ಪ ಅವರ ಮೇಲಿದೆ. ಈ ಸಂಬಂಧಪಟ್ಟಂತೆ ಕಾನೂನು ಪ್ರಕ್ರಿಯೆಯ ಅನುಸಾರ ಈ ಜೆಸಿಬಿ ಮುಖೇನ ಆ ಒಂದು ಕಾಂಪೌಂಡ್ ಅನ್ನ ತೆರವು ಮಾಡಿದಂಥ ದೇವರಾಜು ಕೂಡ ಇದೇ ಸಂದರ್ಭದಲ್ಲಿ ಯಶ್ ತಾಯಿ ಪುಷ್ಪ ಅವರು ಬಂದಿದ್ದಂತಹ ಸಂದರ್ಭದಲ್ಲಿ ಇವರು ಕೂಡ ಬಂದು ಮುಖಾಮುಖಿಯಾಗಿ ಈಗ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. G P A holder Devaraju ಸದ್ಯಕ್ಕೆ ಪುಷ್ಪ ಮುಖಾಮುಖಿಯಾಗಿ ಭೇಟಿಯಾಗಿದ್ದು, ಎದುರು ಬದುರು ರೂಮ್ನಲ್ಲಿ ಕೂತು ಪ್ರತ್ಯೇಕವಾಗಿ ಎರಡೂ ಕಡೆಯವರು ಕುಳಿತುಕೊಂಡಿದ್ದಾರೆ. ಒಂದು ಕಡೆ ಏಕಾಏಕಿ ಒಡೆದ ಹಾಕ್ಬಿಟ್ರು ಕಾಂಪೌಂಡ್ನ ಬೆಳ್ಳಂಬೆಳಗ್ಗೆ ಬಂದು ಜೆ ಸಿ ಬಿಯಿಂದ ಅಂತ ಹೇಳಿ ಆರೋಪವನ್ನ ಮಾಡಿದ್ರು ಪುಷ್ಪ, ಜೊತೆಗೆ ಅವರ ಆಪ್ತರಾದಂತಹ ದುರ್ಗಾ ಪ್ರಸಾದ್. ಈ ಸಂದರ್ಭದಲ್ಲಿ ಇಲ್ಲ, ಕಾನೂನು ಬಹಳಷ್ಟು ಬಾರಿ ಅವ್ರಿಗೆ ಸಮನ್ಸನ್ನ ಕೊಟ್ಟಿದ್ರು ಕೂಡ, ನೋಟಿಸನ್ನ ಕಳಿಸಿದ್ರು ಕೂಡ ಬಂದಿರಲಿಲ್ಲ. ಹೀಗಾಗಿ ಆದೇಶ ನನ್ನ ಕಡೆ ಇತ್ತು, ಹಾಗಾಗಿ ಕಾಂಪೌಂಡ್ ಅನ್ನ ತೆರವು ಮಾಡಿದ್ದೀವಿ ಅಂತ ದೇವರಾಜು ಹೇಳ್ತಾ ಇದ್ರು. ಆದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವತ್ತೇನು ದೂರು ಕೊಡ್ಲಾಗಿತ್ತು ಪುಷ್ಪ ಅವರ ಪರವಾಗಿ. ಹೀಗಾಗಿ ಸದ್ಯಕ್ಕೆ ಈಗ ಬಂದಿರುವಂತಹ ಸ್ಟೇಷನ್ಗೆ ಎರಡೂ ಕಡೆಯವರು ಮುಖಾಮುಖಿ ಕೂತು ಮಾತನಾಡ್ತಾ ಇದ್ದಾರೆ. ನಾವಿಲ್ದೇ ಇದ್ದಾಗ ದೇವರಾಜ್ ಎಂಬಾತ ಅತಿಕ್ರಮ ಪ್ರವೇಶ ಮಾಡಿದ್ದಾನೆ ನಮ್ಮ ಜಾಗದಲ್ಲಿ. ಈ ಬಗ್ಗೆ ಪೊಲೀಸರಿಗೆ ದೂರು ನೀಡಿದ್ದೇನೆ. ಹಾಸನದಲ್ಲಿ ನಟ ಯಶ್ ತಾಯಿ ಪುಷ್ಪ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ನಾವು ಅಲ್ಲಿ ಬೆಲೆಬಾಳುವ ವಸ್ತುಗಳನ್ನ ಇಟ್ಟಿದ್ವಿ, ಅವುಗಳನ್ನೆಲ್ಲ ನಾಶ ಮಾಡಿ ಅತಿಕ್ರಮವಾಗಿ ನಮ್ಮ ಜಾಗಕ್ಕೆ ಪ್ರವೇಶವನ್ನ ಮಾಡಿದ್ದಾರೆ. ಇದು ನಾನು ಸ್ವಂತಕ್ಕೆ ಖರೀದಿ ಮಾಡಿದಂತಹ ಜಾಗ, ನನ್ನ ಬಳಿ ಎಲ್ಲಾ ಡಾಕ್ಯುಮೆಂಟ್ಸ್ ಇದೆ. ನಮ್ಮ ಪಕ್ಕದ ಜಾಗದವರು ಫಾರಿನ್ ನಲ್ಲಿ ಇದ್ರು, ಅವರ ಮಕ್ಕಳ ವಿದ್ಯಾಭ್ಯಾಸ ಮಾಡಿಸೋದಕ್ಕೆ ಸೈಟ್ ಅನ್ನ ಖರೀದಿಸಿದ್ರು. ಆ ಜಾಗವನ್ನ ಆರು ವರ್ಷದ ಹಿಂದೆ ನಾವು ಖರೀದಿ ಮಾಡಿದ್ವಿ. ಈಗ ಸುಖ ಸುಮ್ಮನೆ ನಮ್ಗೆ ತೊಂದರೆ ಕೊಡ್ತಿದ್ದಾರೆ. ಆ ಜಾಗದ ಸಂಪೂರ್ಣ ದಾಖಲಾತಿ, ಎಲ್ಲಾ ಡಾಕ್ಯುಮೆಂಟ್ಸ್ ನಮ್ಮ ಬಳಿ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದು ಕಡೆ ಪುಷ್ಪ ನಾವು ಗಮನಿಸಬಹುದು, ಮೊದಲು ಹೇಳಿದ್ದು ಇಲ್ಲ, ಇದೊಂದು ಈ ಜಾಗ ಏನಿದೆ ಅದನ್ನ ದೇವರಾಜ್ ನಮ್ದು ಅಂತ ಹೇಳ್ತಾ ಇದ್ದಾರೆ, ಒಂದು ಕಡೆ ಪುಷ್ಪ ನಮ್ದು ಅಂತ ಹೇಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಹನ್ನೆರಡೂವರೆ ಸಾವಿರ ಅಡಿ. ಸೊ ಇದೆಲ್ಲವೂ ಕೂಡ ಸದ್ಯಕ್ಕೆ ಗೊಂದಲದ ಗೂಡಾಗ್ಬಿಟ್ಟಿದೆ. ಒಂದು ಕಡೆ ಆ, ಪುಷ್ಪ ಅವರ ಪರವಾಗಿ ದೂರನ್ನ ದಾಖಲಿಸಿದಂತಹ ಸಂದರ್ಭದಲ್ಲಿ ಈಗ ಪೊಲೀಸ್ ಸ್ಟೇಷನ್ಗೆ ಬಂದು ಮಾತನಾಡಿದ್ದಾರೆ.
ಅವ್ರು ತಪ್ಪಿ ಮತ್ತೆ ಬಂದು ಯಾರೋ ನೈಟಲ್ಲಿ ನಮ್ಮ ಹುಡುಗ ಮಲಗಿದ್ದಾಗ, ನಿಧಾನ ನಿಧಾನ ಎಲ್ಲೂ ಹೋಗಲ್ಲ ಕೇಳಿ ಇಲ್ಲಿ, ಮತ್ತೆ ನೈಟಲ್ಲಿ ಬಂದು ಮತ್ತೆ ಯಾರ್ಯಾರೋ ಗಲಾಟೆ ಮಾಡ್ತಿದ್ರು. ಪಕ್ಕದಲ್ಲಿ ನಮ್ಮದು ದೊಡ್ಡ ಮನೆ ಇರೋದ್ರಿಂದ ಮತ್ತೆ ನಮ್ಗೆ ಏಕಾಏಕಿ ಬಂದು ಪೇಪರ್ಸ್ ಆಮೇಲೆ ಕೋರ್ಟ್ ನೋಡುತ್ತೆ, ಮತ್ತೆ ಅಲ್ಲಿ ಮಲಗಿರ್ತಾರೆ ಡ್ರೈವರು, ನಮ್ಮ ಅಕ್ಕನ ಮಗ ಎಲ್ಲ ಇರ್ತಾರೆ. ನೈಟಲ್ಲಿ ಬಂದು ಮೊನ್ನೆ ಗಲಾಟೆ ಮಾಡಿದ್ದಾರೆ ಅಂತ ಇನ್ನೊಂದು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೆ ನಾನೇ. ಅದನ್ನು ಸಾಹೇಬರು ತೊಗೊಂಡಿದ್ದಾರೆ, ಮಾತಾಡಿದ್ದಾರೆ, ಎಲ್ಲ ನಾನು ಮಾಡ್ಕೊಡ್ತೀನಮ್ಮ ಅಂತ ಹೇಳಿದ್ದಾರೆ. ಆಮೇಲೆ ನಮ್ಮ ಹುಡುಗರು, ನಮ್ಮ ಲಾಯರ್ ಇದ್ದಾರಲ್ಲ ನಮ್ಮ ಸಂಜಯ್ ಅವ್ರು ನೋಡ್ಕೋತಾರೆ ಮಿಕ್ಕಿದ್ದು. ಮುಂದೆ ಕೋರ್ಟಲ್ಲಿ ಏನಾಗುತ್ತೆ, ನಮ್ಮದು ತಪ್ಪಿದೆಯೋ ಅವ್ರು ತಪ್ಪಿದೆಯೋ ನೋಡಿದ್ಮೇಲೆ ನಾನು ಪ್ರೆಸ್ ಮೀಟ್ ಕರೆದು ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ.
ಯಾವಾಗ ಖರೀದಿ ಮಾಡಿದ್ದು ಮೇಡಮ್?
ಅಲ್ಲ, ಕೋರ್ಟಿಂದ ಆರ್ಡ್ರ್ ಬರಬೇಕು.
ಅಲ್ಲಿ ನೀವು ಖರೀದಿ ಮಾಡಿದ್ದು ಯಾವಾಗ ಮೇಡಮ್ ಜಾಗನ?
ಅದು ನಮ್ದಾ? ನಮ್ಮದು ಒಂದು ಆರು ಸಾವಿರ ಆರು ವರ್ಷ ಆಗಿದೆ.
ಹಾಂ ಮೇಡಮ್.
ಬಟ್ ನಾನು ನಮ್ಮ ಫಾರಿನಲ್ಲೊಬ್ ಫಾರಿನಲ್ಲೊಬ್ಬರು ನಮ್ಮ ಇದೇ ಹಾಸನ್ ಹುಡುಗ ಅವರ ಮಕ್ಕಳ ಎಜುಕೇಷನ್ಗೆ ಅಂತ ತೆಗೆದು ಬಿಟ್ಕೊಂಡಿದ್ರಂತೆ. ಅವರು ರಿಕ್ವೆಸ್ಟ್ ಮಾಡಿದ್ರು, ನಂತರ ಯಾವಾಗಲೂ ಮಾಡ್ತಾಯಿದ್ರು ಬಂದು. ನಾನು ಯಶ್ ಹತ್ರ ಹೇಳಿದೆ, ಯಶು ಅಮ್ಮ ನಮ್ಗೆ ಯಾಕಮ್ಮ ನಾವು ಅಲ್ಲಿ ಇರಲ್ಲ, ನಾವು ತೋಟದಲ್ಲಿ ಇರ್ತೀವಿ ಅಂತ ಹೇಳಿದ್ರು. ಅಮ್ಮ ನನ್ನ ಮಗಂದು ಫೀಸ್ ಕಟ್ಟಬೇಕು, ನಾನು ಅದಕ್ಕೆ ಇದನ್ನು ತೆಗೆದ್ಬಿಟ್ಟು ಮೈಸೂರಲ್ಲೂ ಇದೆ ತೊಗೊಳ್ಳಿ ಅಂದರು. ಬೇಡ ಅಂತ ಇದನ್ನು ಕಾನೂನುಬದ್ಧವಾಗಿ ತೊಗೊಂಡಿದ್ದೀವಿ. ಸುಮ್ಮನೆ ಏನೋ ಬೇರೆ ಥರ ತೊಗೊಂಡಿಲ್ಲ. ಎಲ್ಲ ರಿಜಿ ರಿಜಿಸ್ಟ್ರ್ ಆಫೀಸಲ್ಲಿ ರಿಜಿಸ್ಟ್ರು ಎಲ್ಲಿದೆ ನಮ್ಮ ಅಕ್ಕನ ಮಗ ಎಲ್ಲಿದೆ ಪ್ರಸಾದಿ, ಅವನೇ ಅದೆಲ್ಲ ನೋಡೋದು.
ಇದ್ದಾರೆ ಇದ್ದಾರೆ.
ಆಮೇಲೆ ಮೊನ್ನೆವರೆಗೂ ಟ್ಯಾಕ್ಸ್ ಕಟ್ಟಿದ್ದೀವಿ. ಆಮೇಲಿಂದ ಅದಕ್ಕೇನದು ಈ ಖಾತಾ ಸರ್ ಏನದು ಕಾರ್ಪೊರೇಷನ್ಗೆ ಆಗುತ್ತಲ್ಲ ಇದರಿಂದ ಆ ಈ ಸತ್ತು ಅದನ್ನು ಮಾಡಿದ್ದಾರೆ ಗೌರ್ಮೆಂಟಿಂದ.
ಹೌದು ಮೇಡಮ್.
ಒಂದು ವೇಳೆ ಅದರಲ್ಲಿ ಏನೋ ನಾವು ಹಿಂದೆ ಮೋಸ ಹೋಗಿ ಯಾರೋ ಮೂರ್ನಾಲ್ಕು ತಲೆಮಾರಿಂದ ಹಿಂದೆ ಏನಾದರೂ ಆಗಿದ್ದು ನಾವು ಆ ಥರ ಮಾಡಿದರೆ ಅವರೇ ತಗೊಳ್ಳಿ, ನಾವು ಕೊಟ್ಬಿಡ್ತೀವಿ ಧಾರಾಳ, ನಿಮಗೆ ಕರ್ದು ಕೊಡ್ತೀನಿ ನಾನು, ಗೊತ್ತಾಯ್ತಾ? ಆ ಥರ ಇದ್ದರೆ ಖಂಡಿತ ನಮ್ಮ ಲಾಯರ್ ಹಂಗೆ ಮಾಡಲ್ಲ. ಹಂಗಿದ್ರೆ ಯಶಿಗಂತ ಸೈಟ್ ಅವ್ರು ಕೊಡ್ಸಲ್ಲ. ಇವ್ರು ಯಾಕೆ ಹಿಂಗೆ ಮಾಡ್ತಿದ್ದಾರೆ? ಇವ್ರು ಯಾವತ್ತೂ ಎದುರುಗಡೆ ಬಂದಿಲ್ಲ, ಒಂದು ದಿನ ಬಂದಿಲ್ಲ. ಸುಮ್ಮನೆ ಏನೋ ನಂದು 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 ಅಂತಿದ್ರು. ಈಗ ನೀವು ಹಾಕಿರೋ ಶರ್ಟ್ ನಂದು ಅಂದರೆ ಅದು ಪ್ರೂಫ್ ಕೊಡಬೇಕಲ್ಲ, ಅಷ್ಟೇ ಆಗಿರೋದು, ಇನ್ನೇನಿಲ್ಲ. ಮತ್ತೆ ಬಂದು ಯಾರೋ ನೈಟಲ್ಲಿ ನಮ್ಮ ಹುಡುಗ ಮಲಗಿದ್ದಾಗ, ನಿಧಾನ ನಿಧಾನ ಎಲ್ಲೂ ಹೋಗಲ್ಲ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಪ್ರಕಾಶ್. ಎಸ್ ಪ್ರಕಾಶ್, ನಾವು ಜನವರಿ ನಾಲ್ಕನೇ ತಾರೀಕು ಅಬ್ಸರ್ವ್ ಮಾಡಿದ್ವಿ. ಅವತ್ತು ಏಕಾಏಕಿ ಬೆಳ್ಳಂಬೆಳಿಗ್ಗೆ ಕಾಂಪೌಂಡ್ ತೆರವು ಕಾರ್ಯಾಚರಣೆ ನಡೀತು. ಆ ಸಂದರ್ಭದಲ್ಲಿ ಹೇಳಿದ್ದು ಕಾನೂನಿಂದ ಆದೇಶ ಬಂದಿದೆ, ಹಾಗಾಗಿನೇ ಮಾಡ್ತಾ ಇದೀವಿ, ನಮ್ಮ ಕಡೆ ಆಗಿದೆ ಅಂತ ಹೇಳಿ ಅವರು ದೇವರಾಜ್ ಮಾತನಾಡಿದ್ರು. ತದನಂತರದಲ್ಲಿ ಇವರು ಕೂಡ ಈ ಜಾಗ ಕಂಪ್ಲೀಟ್ ಆಗಿ ನಮ್ದು ಅಂತ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಏನೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಪೊಲೀಸ್ ಅವ್ರು ಏನ್ ಹೇಳಿದ್ದಾರೆ, ಪುಷ್ಪ ಅವ್ರು ಏನ್ ಹೇಳಿದ್ದಾರೆ ಅಂತ?
ಅಮೃತ, ಜನವರಿ ನಾಲ್ಕನೇ ತಾರೀಕು ಅಕ್ರಮ ಕಾಂಪೌಂಡ್ ಅನ್ನ ತೆರವು ಮಾಡಿದ್ರು ಆ ಇಲ್ಲಿನ gpa holder ಆಗಿರ್ತಕ್ಕಂತಹ ದೇವರಾಜರವರು. ಯಾಕಂದ್ರೆ ಕೋರ್ಟ್ ಆದೇಶದ ಮೇರೆಗೆ ನಟ ಯಶ್ ತಾಯಿ ಪುಷ್ಪಾರವರು ಅಕ್ರಮವಾಗಿ ಕಾಂಪೌಂಡ್ ಹಾಕೊಂಡಿದ್ದಾರೆ, ಸುಮಾರು ಒಂದೂವರೆ ಸಾವಿರ ಅಡಿಗೆ ಕಾಂಪೌಂಡ್ ಹಾಕಿದ್ದಾರೆ ಎನ್ನುವ ಆರೋಪಗಳು ಕೇಳಿ ಬಂದಂತಹ ಹಿನ್ನೆಲೆಯಲ್ಲಿ ನ್ಯಾಯಾಲಯದಲ್ಲಿ ಪ್ರಕರಣ ಇತ್ತು. ನ್ಯಾಯಾಲಯ ಆದೇಶದಂತೆ ಆ ಕಾಂಪೌಂಡ್ ಅನ್ನು ತೆರವು ಮಾಡಲಾಗಿತ್ತು. ಅದರ ನಂತರದಲ್ಲಿ ಒಂದಿಷ್ಟು ಇಲ್ಲಿನ ಸ್ಥಳೀಯ ಪಿ ಡಿ ಒ, ಅವಾಗ ಪಿ ಡಿ ಒ ಆಗಿದ್ದಂತಹ ನಟರಾಜರವರ ಮೇಲೆ ಒಂದಿಷ್ಟು ಆರೋಪ ಮಾಡಿದ್ರು, ಜೊತೆಗೆ ದೇವರಾಜರವರ ಮೇಲೆ ಆರೋಪ ಮಾಡಿದ್ರು. ನಂತರದಲ್ಲಿ ಇವತ್ತು ಠಾಣೆಗೆ ಮಧ್ಯಾಹ್ನ ಸುಮಾರು ಒಂದೂವರೆ ಗಂಟೆಯಲ್ಲಿ ನಟ ಯಶ್ರವರ ತಾಯಿ ಪುಷ್ಪ, ಅಂದ್ರೆ ಅವರ ವಕೀಲರು ಸಂಜಯ್ ಮತ್ತೆ ದೂರುದಾರ ದುರ್ಗಾ ಪ್ರಸಾದ್ ಏನಿರ್ತಾರೆ ಅವರ ಜೊತೆ ಠಾಣೆಗೆ ಆಗಮಿಸಿರುವಂತದ್ದು. ಆಗಮಿಸಿ ಅಲ್ಲಿನ ಇನ್ಸ್ಪೆಕ್ಟರ್ ರಾಘವೇಂದ್ರ ಪ್ರಕಾಶ್ ಜೊತೆ ಒಂದಿಷ್ಟು ಒಂದು ಗಂಟೆಗಳ ಹೆಚ್ಚು ಆ ಕಾಲ ಮಾತುಗಳನ್ನ ಕೂಡ ನಡೆಸ್ತಾರೆ. ಅಂದ್ರೆ ಯಾರ ಪರ್ಮಿಷನ್ ತೆಗೆದುಕೊಂಡು ಅವರು ಕಾಂಪೌಂಡ್ ಅನ್ನ ಒಡೆದ್ರು, ಜೊತೆಗೆ ನೀವ್ ಯಾಕೆ ಅವರಿಗೆ ಕಾಂಪೌಂಡ್ ಅನ್ನ ಒಡೆಯೋದಕ್ಕೆ ಅವಕಾಶ ಕೊಟ್ರಿ ಅನ್ನುವ ಮುಖಾಂತರ ಪೊಲೀಸರಿಗೆ ಒಂದಿಷ್ಟು ಪ್ರಶ್ನೆಗಳನ್ನ ಮಾಡಿರುವಂತದ್ದು ನಟ ಯಶ್ರವರ ತಾಯಿಯವರು. ನಂತರದಲ್ಲಿ ಏನು ಯಾವಾಗ ಅವರು ಪೊಲೀಸ್ ಠಾಣೆಗೆ ಬರ್ತಾರೆ, ವಿಚಾರ ತಿಳಿದಂತಹ G P A holder Devaraju ಕೂಡ ಒಂದಿಷ್ಟು ದಾಖಲೆಯೊಂದಿಗೆ ಕೆ ಆರ್ ಪುರಂ ಪೊಲೀಸ್ ಠಾಣೆಗೆ ಬಂದಿರುವಂತದ್ದು. ನಂತರ ಎರಡೂ ಕಡೆ ಈಗ ಮತ್ತೆ ಈಗ ಮತ್ತೊಂದು ಹೇಳಿಕೆಯ ಪ್ರಕಾರ ನಟ ಯಶ್ರ ತಾಯಿರವರು ಒಂದು ಹೇಳಿಕೆಯನ್ನು ಕೊಟ್ಟಿರುವಂತದ್ದು, ದೇವರಾಜರವರ ಮೇಲೆ ನಾನೇ ದೂರು ಕೊಟ್ಟಿದ್ದೀನಿ, ನನ್ನ ಮನೆಯಲ್ಲಿ ಒಂದಿಷ್ಟು ಆ ಅಂದ್ರೆ ವಸ್ತುಗಳಿದ್ದು ಅವೆಲ್ಲ ವಸ್ತುಗಳು ಈಗಾಗ್ಲೇ ಹಾಳಾಗಿದ್ದಾವೆ, ಹಾಗಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ದೂ ದೂರನ್ನು ಕೂಡ ನೀಡಿದ್ದೇನೆ. ಜೊತೆಗೆ ಆ ಆ ಸೈಟ್ ಅನ್ನ ತೆಗೆದುಕೊಳ್ಬೇಕಾದ್ರೆ ಫಾರಿನ್ ಅಲ್ಲಿ ಇದ್ದಂತಹ ವ್ಯಕ್ತಿಯೊಬ್ರು ಬಂದು ನಮಗೆ ನನ್ನ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಈ ಸೈಟ್ ಅನ್ನ ಮಾರ್ತಾ ಇದ್ದೀನಿ, ದಯವಿಟ್ಟು ತೆಗೆದುಕೊಳ್ಳಿ ಅಂದ್ರೆ ನಾನು ಕೂಡ ಯಶ್ನ ಸಂಪರ್ಕಿಸಿದಂತ ಸಂದರ್ಭದಲ್ಲಿ ಯಶ್ರವರು ಒಂದು ಮಾತು ಹೇಳ್ತಾರೆ, ನಾವಲ್ಲಿ ವಾಸ ಇರೋದಕ್ಕೆ ಹೋಗೋದಿಲ್ಲ, ತಗೋಬೇಡಿ ಅಂತಲೂ ಹೇಳ್ತಾರೆ. ಆದ್ರೆ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅನ್ನುವ ಯಾವಾಗ ದಾಂಬಲು ಬೀಳ್ತಾರೆ ಅಂತ ಸಂದರ್ಭದಲ್ಲಿ ನಾನು ಆ ಸೈಟ್ ಅನ್ನ ಖರೀದಿ ಮಾಡಿದ್ದೀನಿ. ಮೂರ್ನಾಲ್ಕು ತಲೆಮಾರುಗಳ ಹಿಂದೆ ಏನಾದ್ರೂ ಮೋಸ ಆಗಿದ್ರೆ ಖಂಡಿತವಾಗ್ಲೂ ನಾನು ಆ ಸೈಟ್ ಅನ್ನ ಬಿಟ್ಕೊಡ್ತೀನಿ. ಬಟ್ ಇಲ್ಲಿ ಆ ಮೋಸ ಆಗಿದ್ರ ಬಗ್ಗೆ ಜೊತೆಗೆ ಆ ದಾಖಲಾತಿ ಬಗ್ಗೆ ನಮ್ಮ ಲಾಯರು ಏನಿದ್ರೆ ಅವರು ನೋಡ್ಕೊಳ್ತಾರೆ, ಅದಕ್ಕೆ ಉತ್ತರವನ್ನು ಕೂಡ ಕೊಡ್ತಾರೆ ಅನ್ನುವ ಮುಖಾಂತರ ಈಗ ಆ ಏನು ಆ ದೇವರಾಜು ಆರೋಪಕ್ಕೆ ಒಂದಿಷ್ಟು ತಿರುಗೇಟನ್ನು ಕೂಡ ನಟ ಯಶ್ರವರ ತಾಯಿ ಕೊಟ್ಟಿರುವಂತದ್ದು. ಅಮೃತ.
ಧನ್ಯವಾದ ಪ್ರಕಾಶ್ ತಮ್ಮೆಲ್ಲ ಮಾಹಿತಿಗಾಗಿ.